ಸೊ ಅವರು ಮಾಡ್ಲಿಂಗ್ ಮತ್ತು ಇದರಲ್ಲಿ ಎಲ್ಲ ಇದ್ದರು. ಸೊ ಅದು ನನಗೆ ಬೇಸಿಕಲಿ ನಾನು ಯಾವ ಪ್ರೊಫೆಷನ್ ಮೇಲೇನೂ ಕಮೆಂಟ್ ಮಾಡೋದು ನನಗೆ ಅಧಿಕಾರನೂ ಇಲ್ಲ, ಏನೂ ಇಲ್ಲ. ಸೊ ನಾನು ಹೇಳ್ತಾ ಇದ್ದಿದ್ದು ಒಂದೇ, ಪ್ಲೀಸ್ ಯಾರ ಜೊತೆನೂ ಇದು ಹೋಗಬೇಡಿ, ಈ ಥರ ಡ್ರಗ್ಸ್ ಮಾಡಬೇಡಿ, because ನಾನು ಒಂದು ಕ್ರಿಕೆಟ್ ಕರಿಯರ್ಗೆ ಹಾಳಾಗುತ್ತೆ. ಇವಾಗ ನೀವು ನನ್ನ ಜೊತೆ ಒಂದು ರಿಲೇಷನ್ಶಿಪ್ಪಲ್ಲಿ ಇರಬೇಕು ಅಂದರೆ ನೀವು ಇದನ್ನೆಲ್ಲ ಬಿಡಬೇಕು. Because ನಾನೊಬ್ಬ ಪ್ರೊಫೆಷನಲ್, ಒಬ್ಬ ಸ್ಪೋರ್ಟ್ಸ್ ಮ್ಯಾನ್. ನಮಗೆ ಈ ಡ್ರಗ್ಸ್ ಆಗಲಿ, ಗಾಂಜಾ ಆಗಲಿ, ಇದೆಲ್ಲ ನಮಗೆ ಏನೂ ಗೊತ್ತಿಲ್ಲ. ಸೊ ಗೊತ್ತಿಲ್ಲ ಅನ್ನೋದಕ್ಕಿಂತ ನಮಗೆ ಅದೆಲ್ಲ ಮಾಡಬಾರ್ದು, ಯಾಕಂದರೆ ಇದು ಅಗೇನ್ಸ್ಟ್ ಲಾ. ಅದು ನನಗೂ ಗೊತ್ತು. ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿ ನಮ್ಮ ಹತ್ರ ನಮ್ಮದ್ರಲ್ಲೂ ಆ್ಯಂಟಿ ಡೋಪಿಂಗ್ ಟೆಸ್ಟ್ ಇರುತ್ತೆ, ನಮ್ಮ ಬಾಡಿನೂ ಆ್ಯಂಟಿ ಡೋಪಿಂಗ್ ಟೆಸ್ಟ್ ಮಾಡ್ತಾರೆ. ನೀವು IPL ಆಗಲಿ, ನಮ್ಮ ರಂಜಿ ಟ್ರೋಫಿ ಆಗಲಿ, ಎಂಥ ಕ್ರಿಕೆಟಲ್ಲಿ ಆದ್ರೂ ಒಂದು ಟೆಸ್ಟ್ ಅನ್ನೋದಿರುತ್ತೆ. ನಾವೆಲ್ಲ ಟೆಸ್ಟಲ್ಲೂ ನಾನೊಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿರೋದ್ರಿಂದ ಯಾವತ್ತೂ ಅದ್ರ ಅಗೇನ್ಸ್ಟ್ ನಾನು ಅವ್ರಿಗೆ ಪದೇ ಪದೇ ಅವರ ತಂದೆಯವ್ರಿಗೂ ಸಮೇತ ನಾನು ತಲುಪಿಸಿದ್ದೀನಿ, ಈ ಥರ ಇವರು ಹಾಳಾಗ್ತಾ ಇದ್ದಾರೆ, ಈ ಥರ ಡ್ರಗ್ಸಲ್ಲಿ ತುಂಬಿದ್ದಾರೆ, ಇವ್ರನ್ನ ಸ್ವಲ್ಪ ಸ್ಟಾಪ್ ಮಾಡಿ, ಒಳ್ಳೇದಲ್ಲ, ಹೆಲ್ತಿಗೆ ಹಾಳಾಗುತ್ತೆ, ಅವ್ರ ಹೆಲ್ತ್ ತುಂಬ ಹಾಳಾಗುತ್ತೆ, ಬೇಡ ಅಂತೆಲ್ಲ ನಾನು ಅವ್ರ ತಂದೆಗೆ ಕೂಡ, ತಂದೆ ತಾಯಿಗೆ ಕೂಡ ನಾನು ತಲುಪಿಸಿದ್ದೀನಿ. ಆದರೂ ಕೂಡ ಇವರು ಬಿಟ್ಟಿಲ್ಲ. ರಾತ್ರಿ ರಾತ್ರಿ ಎಲ್ಲ ಇವರೆಲ್ಲೋ ಹೋಗೋದು, ಡ್ರಗ್ಸ್ ಮಾಡೋದು, ಬೇರೆ ಬೇರೆ ಮನೆಗೆ. ಸರ್ಜಾಪುರಲ್ಲಿ ಒಂದು ಇವ್ರದ್ದು ಒಂದು ಫ್ರೆಂಡ್ಸ್ ಮನೆ ಇದೆ, ಅಲ್ಲಿ ಇವರೆಲ್ಲ ಸೇರಿಕೊಂಡು ಕೊಕೇನ್ ಮಾಡೋದು, ಅದೇನೇನೋ ಇನ್ನೊಂದು ಬೇರೆ ಡ್ರಗ್ಸ್ ಹೆಸರೆಲ್ಲ ಗೊತ್ತಿಲ್ಲ ನನಗೆ, ದೊಡ್ಡ ದೊಡ್ಡ ಡ್ರಗ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ಅದನ್ನು ಕೂಡ ನಾನು ಇವ್ರಿಗೆ ಅಲ್ಲಿಗೆ ನಾನು ಹೇಳಿದ್ದೀನಿ, ಇದೆಲ್ಲ ಸ್ಟಾಪ್ ಮಾಡಿ, ನನ್ನ ಕ್ರಿಕೆಟ್ ಕರಿಯರ್ಗೆ ಹೋಗುತ್ತೆ, ತುಂಬ ನನಗೆ ಪ್ರಾಬ್ಲಮ್ ಆಗುತ್ತೆ, ಪ್ಲೀಸ್ ಇದರಿಂದ ನಮ್ಮ ರಿಲೇಷನ್ಶಿಪ್ ಯಾವತ್ತೂ ಚೆನ್ನಾಗಾಗಲ್ಲ ಅಂತ ನಾನು ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಅವರು ಯಾವುದಕ್ಕೂ ಬಗ್ಗದೆ ನೈಟ್ ನೈಟು ನನಗೆ ಕಾಲ್ ಮಾಡೋದು, ಟಾರ್ಚರ್ ಮಾಡೋದು, ನಿಮಗೆ ಕ್ರಿಕೆಟ್ ಕರಿಯರ್ನ ಹಾಳು ಮಾಡಿಬಿಡ್ತೀನಿ, ಬ್ಲ್ಯಾಕ್ ಮೇಲ್ ಮಾಡೋದು, ನೀವು ನನ್ನ ಜೊತೆ ಲವ್ ಮಾಡಿಲ್ಲ, ನೀವು ನನ್ನ ಜೊತೆ ಇದ್ದಿಲ್ಲ ಅಂದರೆ ನಾನು ಹಂಗೆ ಮಾಡ್ತೀನಿ, ನನ್ನ ಕ್ರಿಕೆಟ್ ಒಂದು ನನ್ನ ಭಯ, ಒಂದೇ ಒಂದು ಕಾರಣಕ್ಕೆ ನನ್ನ ಪ್ರೊಫೆಷನ್ ನನ್ನ ಹಾಳಾಗಬಾರ್ದು, ಒಂದೇ ಒಂದು ಕಾರಣಕ್ಕೆ ನಾನು ತಡ್ಕೊಂಡು ಆಯಿತು, ಒಂದಲ್ಲ ಒಂದು ದಿವಸ ಈ ಹುಡುಗಿ ಸರಿ ಆಗ್ತಾಳೆ, ಒಂದಲ್ಲ ನಮ್ಮ ಜಾತಿಯವಳು, ನಮ್ಮ ಊರವಳು. ನಾನು ಅವ್ರ ಅಪ್ಪ ಅಮ್ಮಂಗೆ ಕೂಡ ತುಂಬಾ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ ಈ ಥರ ಒಂದು ರಿಲೇಷನ್ಶಿಪ್.
ನೀವು ಗುಜರಾತ್ಗೆಲ್ಲ ಹೋಗಿದ್ದಾಗ ಮಿಸಸ್ ಕರಿಯಪ್ಪ ಅಂತೆಲ್ಲ ಹೇಳಿ ಏನಾದ್ರು ಬರ್ದಿದ್ರಂತಲ್ಲ.
ಹೌದು. ಸೊ ಇದೇನಾಗಿದೆ ಅಂದರೆ ಮಿಸಸ್ ಕಾರ್ಯಪ್ಪ ಅಂತಲ್ಲ, ಸೊ ಇವತ್ತು ಏನಾಗಿದೆ ಎಲ್ಲ ಟಾರ್ಚರ್ ಸರ್, ಎಲ್ಲಾನು ಇದೆಲ್ಲ ಟಾರ್ಚರೇ. ಏನಕ್ಕಂದರೆ ನಾನು ಅದಾದಮೇಲೂ ಫಸ್ಟ್ ಮೇನ್ ಪಾಯಿಂಟ್ ಏನಂದರೆ, ಅಷ್ಟು ಇದು 2022ಲಿ ನಾವು ರಿಲೇಷನ್ಶಿಪ್ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಇವ್ರು ಏನು ಮಾಡಿದ್ದಾರೆ, ಇವರು FIR ಮಾಡಿದ್ದಾರೆ ನನ್ನ ಮೇಲೆ. ನಾನು ಯಾವಾಗ ನಾನು ಈ ಡ್ರಗ್ಸು ಮತ್ತು ನನಗೆ ತುಂಬ ಟಾರ್ಚರ್ ಆಗ್ತಿದ್ದಿದ್ದು ಕಾರಣ ಬ್ಲ್ಯಾಕ್ ಮೇಲ್, ನಾನು ಒಂದೇ ಮಾತು ಹೇಳಿದ್ದು, ನನಗೆ ನನ್ನ ಒಂದು ಕರಿಯರ್ ಮೇಲೆ ತುಂಬ ಬ್ಲ್ಯಾಕ್ ಮಾರ್ಕ್ ಆಗ್ತಿದೆ, ನಾವು ರಿಲೇಷನ್ಶಿಪ್ಪಿಂದ ಬ್ರೇಕ್ ಡೌನ್ ಆಗೋಣ, because ನನಗೆ ನೀವು ಈ ಥರ ಡ್ರಗ್ಸಲ್ಲಿ ಇದ್ದರೆ ನನಗೆ ಇಷ್ಟ ಇಲ್ಲ, because ನಾನು ಅದನ್ನು ಅಗೇನ್ಸ್ಟಲ್ಲಿ ಇದ್ದೀನಿ, ನಾನು ಅದು ನಾವು ಯಾವತ್ತೂ ಒಪ್ಕೊಳ್ಳಲ್ಲ, ನೀವು ಅದೆಲ್ಲ ಬಿಡಬೇಕಾಗುತ್ತೆ. ಅದೆಲ್ಲ ಹೇಳಿದ ಮೇಲೆ ಅವರು ನನ್ನ ಮೇಲೆ ಫಾಲ್ಸ್ ಸ್ಟೇಟ್ಮೆಂಟ್ ಕೊಟ್ಕೊಂಡು FIR ಕೊಟ್ಟಿದ್ದಾರೆ. ಬಗಲಗುಂಟೆ ಸ್ಟೇಷನಲ್ಲಿ 2022ಲಿ ಲಾಸ್ಟ್ ಇಯರ್ ಅವ್ರು ಹೋಗ್ಬಿಟ್ಟು ನನ್ನ ಮೇಲೆ FIR ಮಾಡಿದ್ದಾರೆ. FIR ಆದಮೇಲೆ ಕೂಡ ಅವರು ಬಿ ರಿಪೋರ್ಟ್ ಆಗಿ ಅದು 164 ಜಡ್ಜ್ಮೆಂಟ್ ಕೂಡ ಆಗಿದೆ, ಎಲ್ಲ ಆಗಿದೆ. ಅದಾದಮೇಲೆ ಕೂಡ ಎಷ್ಟೋ ದಿವಸ ಆದಮೇಲೆ ಫ್ಯಾಮಿಲಿಯವರೆಲ್ಲ ಕೂತಿ ಮಾತಾಡಿ ಅವರಿಗೆ ಬುದ್ಧಿವಾದನೂ ಹೇಳಿದ್ದಾರೆ. ಇವಾಗ ರೀಸೆಂಟ್ಲಿ ಕೂಡ ಅವರು ಕೂರಿಸ್ಕೊಂಡು ಬುದ್ಧಿವಾದ, ನಮ್ಮ ಅಪ್ಪ ಅಮ್ಮ ಆಗಲಿ ಅವರಪ್ಪ ಅಮ್ಮ ಆಗಲಿ ಎಲ್ಲರೂ ಕೂರಿಸ್ಕೊಂಡು ಒಂದು ಮಾತು ಹೇಳಿದ್ದಾರೆ, ಇದೆಲ್ಲ ಬಿಡಬೇಕು, ಈ ಡ್ರಗ್ಸ್.
ನಿಮ್ಮ ಜೊತೆ ಸಂಪರ್ಕದಿಂದ ಅವರಿಗೆ ಲೈಂಗಿಕ ಕಾಯಿಲೆ ಹರಡಿದೆ ಅನ್ನೋ ಗಂಭೀರ ಆರೋಪ.
ಸರ್, ಲೈಂಗಿಕ ಕಾಯಿಲೆ ಅನ್ನೋದು ಅವ್ರಿಗೆ ಇವಾಗ ಅವರಿಂದ ನನಗೆ ಬಂದಿದೆ, ಇವಾಗ ನನಗೆ ಅಲಿಗೇಷನ್ ಹಾಕಿದಾರಲ್ಲ, ಅವರಿಂದ ನನಗೆ ಬಂದಿದೆ.